ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನೀವೇನಾರು ವಾಟ್ಸಪ್ನ ಯೂಸ್ ಮಾಡೋರಾಗಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ವಾಟ್ಸಪ್ನಾಗ ಇಂಪಾರ್ಟೆಂಟ್ ಆಗಿರುವಂಥ ಮೂರು ಅಪ್ಡೇಟ್ ಬಗ್ಗೆ ನಿಮಗೆ ಮಾಹಿತಿ ಕೊಡತ್ನು. ಅಪ್ಡೇಟ್ ಅನ್ನಕರ ಏನ, ಇವು ಭಾಳ ಸೆಟ್ಟಿಂಗ್ಸ್ ಅದಾವು, ಸೆಟ್ಟಿಂಗ್ಸ್ ಬಗ್ಗೆ ಐತಿ ಈ ಒಂದು ಮಾಹಿತಿ. ಈ ಒಂದು ಸೆಟ್ಟಿಂಗ್ಸ್ಗಳನ್ನ ನೀವು ಇಟ್ಕೊಂಡಿರಪ್ಪ, ಯೂಸ್ ಮಾಡ್ತಿರಪ್ಪ ಅಂದ್ರೆ ನಿಮಗೆ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕಾವ. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ. ಯಾವ ಒಂದು ಸೆಟ್ಟಿಂಗ್ಸ್ಗಳು ಯಾವ ಥರ ಯೂಸ್ ಮಾಡೋದು, ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ತಿಳ್ಕೊಳ್ಳೋದಕ್ಕೆ ರೀ. ವಿಡಿಯೋನ ಪೇಷನ್ಸಿಂದ ನೋಡಿರಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಹಂಗೆ ಚಾನಲ್ ಕಟ್ ಸಬ್ಸ್ಕ್ರೈಬ್ ಆಗ್ರಿ. ಸೊ ಫ್ರೆಂಡ್ಸ್, ತಡ ಮಾಡೋದು ಬೇಡ, ವಿಷಯಕ್ಕೆ ಬರ್ನು. ಮೊದಲಿಗೆ ಬಂದುಬಿಟ್ಟು ನೀವು ನಿಮ್ಮ ಒಂದು ವಾಟ್ಸಪ್ನ ಅಪ್ಡೇಟ್ ಮಾಡ್ಕೊಂಡು ಓಪನ್ ಮಾಡಿರಿ. ಪ್ಲೇಸ್ಟೋರ್ದಾಗ ಹೋಗ್ಬಿಟ್ಟು ವಾಟ್ಸಪ್ ಅಂತ ಸರ್ಚ್ ಮಾಡಿದ್ರಪ್ಪ ಅಂದ್ರೆ ವಾಟ್ಸಪ್ ಓಪನ್ ಆಗೈತಿ. ಅಲ್ಲಿ ನೀವು ಡೈರೆಕ್ಟಾಗಿ ಅಪ್ಡೇಟ್ ಮಾಡ್ಕೊಂಡು ಓಪನ್ ಮಾಡಿರಿ. ಇಲ್ಲಿ ನೀವು ನೋಡ್ಬೋದು, ನನ್ನ ಒಂದು ವಾಟ್ಸಪ್ನ ನಾನು ಡೈರೆಕ್ಟಾಗಿ ಓಪನ್ ಮಾಡ್ತೀನಿ ಈಗ. ನಾನು ಆಲ್ರೆಡಿ ಅಪ್ಡೇಟ್ ಮಾಡ್ಕೊಂಡು ಇದನ್ನು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು. ಸೊ ಫ್ರೆಂಡ್ಸ್, ಇಲ್ಲಿ ನಿಮ್ಮೊಂದು ಡೈರೆಕ್ಟಾಗಿ ಈ ಥರ ನಿಮ್ಮೊಂದು ಪೇಜ್ ಓಪನ್ ಆಗೈತಿ ವಾಟ್ಸಪ್ನಾಗ. ಇದ್ರೊಳಗೆ ಬಂದುಬಿಟ್ಟು ನಾವು ಒಂದೇ ಸೆಟ್ಟಿಂಗ್ಸ್ ಹೇಳ್ತೀನಿ. ಇಲ್ಲಿ ನೀವು ಮ್ಯಾಲೆ ತ್ರೀ ಡಾಟ್ದಾಗ ನೋಡ್ಬೋದು. ಅದ್ರ ಮ್ಯಾಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ಕೆಳಗೆ ಸೆಟ್ಟಿಂಗ್ಸ್ ಅಂತೇಳಿ ಒಂದು ಆಪ್ಷನ್ ಕೊಡ್ತಾನೆ. ಸೊ ಫ್ರೆಂಡ್ಸ್, ನಾ ಹೇಳಾಕೊಂಟಿರೋದು ಮೊದಲೇ ಒಂದು ಟ್ರಿಕ್, ಮೊದಲೇ ಒಂದು ಸೆಟ್ಟಿಂಗ್ಸ್ ಬಗ್ಗೆ ಹೇಳತ್ನು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಅಕೌಂಟ್ ಅಂತ ಕೊಟ್ಟಾನು, ಪ್ರೈವೇಸಿ ಅಂತ ಕೊಟ್ಟಾನು. ಹಂಗೆ ಇಲ್ಲಿ ಕೆಳಗೆ ಅವತಾರ, chat, notification, storage and data, application, app language, help, invite friends ಕೊಟ್ಟಾನು. So friends, ಇಷ್ಟು ಆಪ್ಷನ್ ಕೊಟ್ಟಿರ್ತಾನೆ ಇಲ್ಲಿ. ಸೊ ಫ್ರೆಂಡ್ಸ್, ಇದ್ರಾಗ ಬಂದುಬಿಟ್ಟು ನೀವು ಪ್ರೈವೇಸಿ ಅಂತ ಒಂದು ಆಪ್ಷನ್ ಐತಿಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿರಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಲಾಸ್ಟ್ ಸೀನ್ ಆನ್ಲೈನ್ ಅಂತ ಕೊಟ್ಟಾನಲ್ಲ, ಸೊ ಫ್ರೆಂಡ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡೋಣ, ಇಲ್ಲಿ ನೋಡ್ಬೋದು ನೀವು ಇಲ್ಲಿ. ಸೊ ಫ್ರೆಂಡ್ಸ್, ಈ ಥರ ಒಂದು ಪೇಜ್ ಓಪನ್ ಆಗೈತಿ. ಇಲ್ಲಿ ನೀವು ಮೈ ಕಾಂಟ್ಯಾಕ್ಟ್ ಅಂತ ಐತಿಲ್ಲ, ಇಲ್ಲಿ ಮೈ ಕಾಂಟ್ಯಾಕ್ಟ್ ಅಂತ ಇಲ್ಲ, ಅದು ಹೆಂಗಿದ್ದಂಗೆ ಇರಲಿ, ಅದು ಅದೇನು ಚೇಂಜ್ ಮಾಡಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಕೆಳಗೆ ನೋಡ್ಬೋದು ನೀವು, ಎವ್ರಿ ಒನ್ ಅಂತ ಕೊಟ್ಟಾನಲ್ಲ. ಸೊ ಫ್ರೆಂಡ್ಸ್, ಅದನ್ನು ನೀವು ಎರಡನೇ ಒಂದು ಆಪ್ಷನ್ ಇಟ್ಕೊಂಡ್ರಪ್ಪ ಅಂದ್ರೆ ಇದರಿಂದ ನಮ್ಗೆ ಏನು ಬೆನಿಫಿಟ್ಪ ನಾನು ಕೇಳೋದಾದ್ರೆ ನೀವು. ಸೊ ಫ್ರೆಂಡ್ಸ್, ಈ ಥರ ನೀವು ಇಟ್ಕೋದ್ರಿಂದ ಈಗ ನೀವು ಯಾರ ಜೊತೆನೋ ಏನೋ ಒಂದು ಬೇರೆದವ್ರ ಜೊತೆ ನೀವು ಆನ್ಲೈನ್ದಾಗ ಇರ್ತೀರಿ, ವಾ ವಿಡಿಯೋ ಕಾಲ್ ಮಾಡ್ಕೋತ, ವಾಯ್ಸ್ ರೆಕಾರ್ಡ್ ಮಾಡ್ಕೋತ, ಚಾಟಿಂಗ್ ಮಾಡ್ಕೋತ ಇರ್ತೀರಿ. ಸೊ ಫ್ರೆಂಡ್ಸ್, ನೀವು ಈ ಥರ ನೀವು ಇನ್ನೊಬ್ರ ಜೊತೆ ಚಾಟಿಂಗ್ ಮಾಡ್ಕೋತ ಇರೋ ಟೈಮ್ನಾಗ ನಿಮ್ಗೆ ಇನ್ನೊಬ್ರಿಗೆ ಗೊತ್ತಾಗಬಾರ್ದು. ಅಂದ್ರೆ ಥರ್ಡ್ ಪರ್ಸನ್ ಅನ್ನೋ ಮೂರನೇ ವ್ಯಕ್ತಿಗೆ ನೀವು ಆನ್ಲೈನ್ದಾಗ ಅದಿರೋ ಇಲ್ಲೋ ಅನ್ನೋದು ಗೊತ್ತಾಗಂಗಿಲ್ಲ. ಸೊ ಫ್ರೆಂಡ್ಸ, ಈ ಒಂದು ಆಪ್ಷನ್ ಇಟ್ಕೋದ್ರಿಂದ ನಿಮಗೆ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕೈತಿ. ಮತ್ತು ನಿಮ್ಮನ್ನ ಯಾರು ಬಾಯ ಭಾಳ ಸ್ಪೈ ಮಾಡ್ತಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಅವ್ರಿಗೆ ನೀವು ಏನು ಮಾಡತ್ತೀರ ಅನ್ನೋದು ಗೊತ್ತಾಗಂಗಿಲ್ಲ. ಸೊ ಫ್ರೆಂಡ್ಸ್, ಈ ಒಂದು ಆಪ್ಷನ್ ಇಟ್ಕೋರಿ, ಇದು ಭಾಳ ಕೂಡ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕೈತಿ. ನನಗೇನು ಈ ಒಂದು ಆಪ್ಷನ್ ಬಗ್ಗೆ ಅಷ್ಟೊಂದು ಇದಿಲ್ಲ ಇಲ್ಲ ಕ್ಯೂರಿಯಾಸಿಟಿ ಅನ್ನೋದಿಲ್ಲ. ಸೊ ಫ್ರೆಂಡ್ಸ್, ಇನ್ನು ಎರಡನೇ ಒಂದು ಸೆಟ್ಟಿಂಗ್ಸ್ ಬಗ್ಗೆ ನಿಮ್ಗೆ ಹೇಳ್ತೀನಿ. ಇದು ಹೇಳಿದ್ದು ಒಂದೇ ಸೆಟ್ಟಿಂಗ್ಸ್, ಇನ್ನು ಸ್ವಲ್ಪ ಎರಡನೇ ಒಂದು ಸೆಟ್ಟಿಂಗ್ಸ್ ಬಗ್ಗೆ ಹೇಳ್ಬೇಕು ನಿಮಗೆ. ಸೊ ಫ್ರೆಂಡ್ಸ್, ಎರಡನೇ ಒಂದು ಸೆಟ್ಟಿಂಗ್ಸ್ನಾಗ ಬಂದು ನೀವು ಡೈರೆಕ್ಟ್ ಇಲ್ಲಿ ನೋಡ್ಬೋದು ನೀವು ಇಲ್ಲಿ ಕೆಳಗೆ ಇದು ಪ್ರೈವೇಸಿ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ನಿಮಗೆ ಕೆಳಗೆ ನೋಡ್ಬೋದು, ಅಡ್ವಾನ್ಸ್ ಅಂತ ಒಂದು ಫ್ಯೂಚರ್ ಕೊಟ್ಟಿರ್ತಾನೆ, ಅಡ್ವಾನ್ಸ್ಡ್ ಅಂತೇಳಿ. ಮೊದಲು ಇದ್ದಿದ್ದಿಲ್ಲ ಈ ಒಂದು ಆಪ್ಷನ್ನ, ಈಗ ಕೊಟ್ಟಾನೆ ಇದನ್ನು ರೀಸೆಂಟಾಗಿ.
ಇಲ್ಲಿ protect I P address in calls ಅಂತ ಕೊಟ್ಟಿರ್ತಾನು ಮತ್ತು ಡಿಸೇಬಲ್ ಲಿಂಕ್ ಪ್ರಿವ್ಯೂಸ್ ಅಂತ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ಎರಡು ಆಪ್ಷನ್ಗಳನ್ನ ನೀವು ಎನೇಬಲ್ ಮಾಡ್ಕೋಬೇಕು. ಎನೇಬಲ್ ಅಂದ್ರೆ ಟಿಕ್ ಮಾಡ್ಕೋಬೇಕು ಹಿಂಗೆ. ಇಲ್ಲಿ ನೋಡ್ಬೋದು, ನಾ ಆನ್ ಮಾಡಿಲ್ಲ. ಈ ಥರ ನೀವು ಆನ್ ಮಾಡ್ಕೋದ್ರಿಂದ ಸೊ ಫ್ರೆಂಡ್ಸ್, ಯಾರಾದರೂ ನಿಮ್ಮನ್ನು ಸ್ಕ್ಯಾ ಸ್ಕ್ಯಾಮ್ ಮಾಡೋದು, ಯಾರಾದರೂ ನಿಮ್ಮನ್ನು ಸ್ಪ್ಯಾಮ್ ಮಾಡೋದು, ಇಂಥವ್ರು ಯಾರಾದ್ರು ಕಾಲ್ಸ್ ಮಾಡೋದು, ಲಿಂಕ್ ಕಳ್ಸೋದು ಮಾಡತ್ತಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಆ ಒಂದು ಲಿಂಕ್ ಮೇಲೆ ನೀವು ಏನೋ ಕ್ಲಿಕ್ ಮಾಡಿರ್ತೀರಿ, ಆದ್ರೆ ನಿಮ್ಮ ಒಂದು ಲಿಂಕ್ ಕ್ಲಿಕ್ ಮಾಡಿರ್ತೀರಲ್ಲ, ಅವಾಗ ನಿಮ್ಮ ಒಂದು ವಾಟ್ಸಪ್ ಹ್ಯಾಕ್ ಆಗೋದಿಲ್ಲ. ಸೊ ಫ್ರೆಂಡ್ಸ್, ಇವು ಎರಡು ಆನ್ ಮಾಡ್ಕೋದ್ರಿಂದ ನಿಮ್ಮ ಒಂದು ವಾಟ್ಸಪ್ ಹ್ಯಾಕ್ ಆಗೋದಿಲ್ಲ. ಯಾರಾದರೂ ಲಿಂಕ್ ಕಳಿಸಿದ್ರು ಆತು, ಏನೋ ಒಂದು ಸ್ಪ್ಯಾಮಿಂಗ್ ಬಂದಿರ್ತಾವೆ ನೋಡಿರ್ಬೋದು ನೀವು. ಅವು ಇವ ವಿಡಿಯೋ ಕಾಲ್ ಅಂತ ಬಂದಿರ್ತಾವೆ, ಎತ್ತಿದ್ದೀರಿ ಸ್ಪ್ಯಾಮ್ ಮಾಡಕ್ಕೆ ಗುದ್ದಾಡ್ತಾರೋ, ನಿಮ್ಮ ಅಡ್ರೆಸ್ ಮಾಡಕ್ಕೆ ಗುದ್ದಾಡ್ತಾರೋ, ನಿಮ್ಮ ಮೊಬೈಲ್ ಇನ್ಫಾರ್ಮೇಷನ್ ಗುದ್ದಾಡಕ್ಕೆ ತೆಗ್ಯಾಕೆ ಗುದ್ದಾಡ್ತಾರೋ. ಸೊ ಫ್ರೆಂಡ್ಸ್, ಇದೇನು ಮಾಡೋದಪ್ಪ ಅಂದ್ರೆ, ಆ ಥರ ನೀವು ಆನ್ ಮಾಡ್ಕೋದ್ರಿಂದ ನಿಮ್ಮ ಒಂದು ಅಡ್ವಾನ್ಸ್ ಫ್ಯೂಚರ್ನ್ಯಾಗ ಇದು ಪ್ರೊಟೆಕ್ಟ್ ಆಗಿ ಇರ್ತೈತಿ. ಅಂದ್ರೆ ಎಲ್ಲಾನು ಲಿಂಕ್ಗಳನ್ನ ಡಿಸೇಬಲ್ ಮಾಡ್ತೈತಿ. ನಿಮ್ಮ ಒಂದು I P ಅಡ್ರೆಸ್ನ ಅವರು ಲೀಕ್ ಮಾಡಿ ಕೊಡಂಗಿಲ್ಲ. ಇದು ಇದು ಒಂದನೇ ಆಪ್ಷನ್ದಾಗ ಇಲ್ಲಿ ನೋಡ್ಬೋದು, ಕೊಟ್ಟಿರ್ತಾರೆ protect I P address in calls ಅಂತ ಕೊಟ್ಟಾನು. ಸೊ ಫ್ರೆಂಡ್ಸ, ಇದು ನೀವು ನೋಡ್ ಓದ್ಕೋರಿ, ಎಲ್ಲ ನಿಮ್ಗೆ ತಿಳಿದೈತಿ. ಸೊ ಫ್ರೆಂಡ್ಸ, ಇನ್ನು ಎರಡನೇ ಮೂರನೇ ಒಂದು ಆಪ್ಷನ್. ಸೊ ಫ್ರೆಂಡ್ಸ್, ಇನ್ನು ಮೂರನೇ ಒಂದು ಆಪ್ಷನ್ ಯಾವುದಪ್ಪ ಅಂತ ಕೇಳೋದಾದ್ರೆ ನೀವು, ಸೊ ಫ್ರೆಂಡ್ಸ, ಮೂರನೇ ಒಂದು ಆಪ್ಷನ್ ಹೇಳ್ಬೇಕಂದ್ರೆ ನಿಮ್ಗೆ, ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗೆ ಕೊಟ್ಟಾನ ಸ್ಟೋರೇಜ್ ಆ್ಯಂಡ್ ಡಾಟಾ ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ನೀವು ನೋಡ್ಬೋದು, ಮ್ಯಾನೇಜ್ ಆ್ಯಂಡ್ ಸ್ಟೋರೇಜ್ ಅಂತ ಕೊಟ್ಟಾನ ಇಲ್ಲಿ. ಸೊ ಫ್ರೆಂಡ್ಸ್, ಇದ್ರ ಮ್ಯಾಗ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಆಟೋಮೆಟಿಕ್ಲಿ ನೀವೇನಾರು ಬ್ಯಾಕಪ್ ಮಾಡ್ತಿರ್ತೀರಿ, ವಾಟ್ಸಪ್ನ ಡಿಲೀಟ್ ಮಾಡಿಗಿರ್ಬೋದು, ಅನ್ಇನ್ಸ್ಟಾಲ್ ಮಾಡಿ ಹೊಳ್ಳಿ ಇನ್ಸ್ಟಾಲ್ ಮಾಡ್ತಿರ್ತೀರಿ. ಅವಾಗ ಏನಾಗತ್ತಪ್ಪ ಅಂದ್ರೆ ಬ್ಯಾಕಪ್ಗಳು ಬರ್ತಿರ್ತೈತಿ. ಬ್ಯಾಕಪ್ ಬರೋ ಟೈಮ್ನಾಗ ಕೆಲವೊಂದಿಷ್ಟು ಇಂಟರ್ನೆಟ್ನಾಗ ಯೂಸ್ ಭಾಳ ಯೂಸ್ ಆಗೈತಿ. ಸೊ ಫ್ರೆಂಡ್ಸ್, ಆ ಟೈಮ್ನಾಗ ನೀವು ಇಲ್ಲಿ ನೋಡ್ಬೋದು, ಅನ್ನೆಸೆಸರಿಯಾಗಿ ಏನೋ ಯಾರ್ಯಾರು ಚಾಟ್ ಮಾಡಿರ್ತಿರಲ್ಲ, ಆ ಒಂದು ಚಾಟಿಂಗ್ದು ಕಾಯ್ ಕ್ಯಾಚ್ ಫೈಲ್ಸ್ಗಳೆಲ್ಲ ಇಲ್ಲಿ ಬಂದು ಆ್ಯಡ್ ಆಗಿರ್ತಾವೆ. ಕ್ಯಾಚ್ ಫೈಲ್ ಅಂದ್ರೆ ನಿಮ್ಗೆ ಗೊತ್ತೈತೆ, ಡಬಲ್ ಕಾಪಿ ಆಗಿದ್ದು. ಸೊ ಫ್ರೆಂಡ್ಸ್, ಇಲ್ಲಿ ಆಲದ ಏನು ಕೊಟ್ಟಾನಲ್ಲ ಆಪ್ಷನ್, ಆಲ ಚಾಟ್ ಚಾನಲ್ಸ್ ಅಂತ ಕೊಟ್ಟಾನಲ್ಲ, ಇದು ಕೂಡ ಏನೋ ಚಾಟ್ ಮಾಡಿದ್ದು, ವಾಯ್ಸ್ ರೆಕಾರ್ಡ್ ಮಾಡಿದ್ದು, ಏನೋ ಒಂದು ಪಿ ಡಿ ಎಫ್ ಕಳಿಸಿದ್ದು ಎಲ್ಲನೂ ಇಲ್ಲೇ ಬಂದು ಆ್ಯಡ್ ಆಗಿರ್ತಾವೆ ಕಾ ಕ್ಯಾಚ್ ಫೈಲಾಗಿ. ಸೊ ಫ್ರೆಂಡ್ಸ್, ಅವನ್ನೆಲ್ಲ ನೀವು ಇಲ್ಲಿ ಡಿಲೀಟ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಈ ಥರ ನೀವು ಡಿಲೀಟ್ ಮಾಡೋದ್ರಿಂದ ನಿಮ್ಮ ಒಂದು ಇಂಟರ್ನೆಟ್ ಸೇವ್ ಆಕೈತೆ. ಬ್ಯಾಕಪ್ ಮಾಡೋ ಟೈಮ್ನಾಗ ಬ್ಯಾಕಪ್ ಮಾಡೋ ಟೈಮ್ನಾಗ ಇಂಟರ್ನೆಟ್ ಭಾಳ ಯೂಸ್ ಆಗತ್ತೆ ಅಂತ ನನಗೆ ಕೇಳ್ತಿರ್ತಾರೆ ಒಬ್ಬೊಬ್ಬರು. ಸೊ ಫ್ರೆಂಡ್ಸ್, ಅಂಥವ್ರಿಗೆ ಈ ಒಂದು ಮಾಹಿತಿ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕೈತಿ, ಈ ಒಂದು ಮೂರನೇ ಸೆಟ್ಟಿಂಗ್ಸ್ ಅನ್ನೋದು. ಸೊ ಫ್ರೆಂಡ್ಸ, ಈ ಒಂದು ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ thanks ಅಂತ ಹೇಳ್ತೀನಿ. ಈ ಮೂರು ಅಪ್ಡೇಟ್ಗಳು ನಿಮ್ಗೆ ಹೆಂಗೆ ಅನ್ಸಿದ್ವು ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ನಿಮ್ಗೆ ಇಂಥದ್ದು ಒಂದು ಬೆಸ್ಟ್ ಅಪ್ಡೇಟ್ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಯಾವುದೋ ಒಂದು ಅಪ್ಲಿಕೇಶನ್ದಾಗ ನಿಮ್ಗೆ ಟ್ರಿಕ್ ಆ್ಯಂಡ್ tips ಅಪ್ಡೇಟ್ಗಳು ಏನೋ ಬೇಕಂದ್ರೆ ನಾನು ಕೆಳಗೆ ಕಮೆಂಟ್ ಮಾಡಿರಿ. ಆದಷ್ಟು ಆ ಒಂದು ಅಪ್ಲಿಕೇಶನ್ಗಳ ಬಗ್ಗೆ ನಾನು ಆದಷ್ಟು ವೀಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ನಿಮಗೆ ಇದು ಅಷ್ಟೇ ಅಲ್ಲ, ಅರ್ನಿಂಗ್ಸ್ ರಿಲೇಟೆಡ್ ಆಗಿರುವಂಥ ಕಂಟೆಂಟ್ಗಳು ಏನೋ ಇರಲಿ, ಯಾವುದೋ ಒಂದು ಅಪ್ಲಿಕೇಶನ್ದಾಗ ಇರಲಿ, ಪಾರ್ಟ್ ಟೈಮ್ ಜಾಬ್ ಬೇಕಂದ್ರೂ ಹೇಳಿರಿ, ನಾ ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ. ನಿಮಗೆ ಟೆಕ್ನಿಕಲ್ ಫೀಲ್ಡಿನಾಗ ಏನೋ ನಿಮಗೆ ಪ್ರಾಬ್ಲಮ್ಸ್ ಇದ್ದರೂ ನನಗೆ ನೀವು ಕಮೆಂಟ್ ಮಾಡಿರಿ, ಆದಷ್ಟು ರಿಪ್ಲೈ ಮಾಡ್ತೀನಿ. ನಾನು ವೀಡಿಯೋ ಸಮೇತ ಮಾಡ್ಕೊಂಬರ್ತೀನಿ ನಿಮ್ಗೆ ಅದ್ರ ಬಗ್ಗೆ. ಸೊ ಫ್ರೆಂಡ್ಸ, ಈ ಒಂದು ವೀಡಿಯೋ ನಿಮ್ಗೆ ಹೆಂಗೆ ಅನ್ಸುತ್ತೆ ಹೇಳಕ್ಕೆ ಕೆಳಗೆ ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ, ಇಂಥದ್ದು ಒಂದು ಬೆಸ್ಟ್ ವೀಡಿಯೋನ ಮುಂದಿನ ಒಂದು ವೀಡಿಯೋದಾಗ ಮುಂದಿನ ಒಂದು ಟಾಪಿಕ್ನಾಗ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ, ಅಲ್ಲಿವರೆಗೂ ಟಾಟಾ.